ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
14 ಬೇಡಿಕೆ ಈಡೇರಿಕೆಗೆ ಜಿಲ್ಲೆಯ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ. ಕೆರೆಯಂತಾದ ಅಂಬಾಮಠ ಶಾಲೆ ಆವರಣ, ಹದಗೆಟ್ಟ ವಿರುಪಾಪುರ ರಸ್ತೆ, ಕೆಸರುಗದ್ದೆಯಾದ ನಗರದ ದೇವರಾಜ ಅರಸು ತರಕಾರಿ ಮಾರುಕಟ್ಟೆ, ಬ್ರಾಹ್ಮಣರ ಓಣಿಯ ಶ್ರೀರಾಮ ಮಂದಿರದಲ್ಲಿ ಅದ್ಧೂರಿಯಾಗಿ ಜರುಗಿದ ಶ್ರೀ ರಾಘವೇಂದ್ರ ಗುರುಗಳ ರಥೋತ್ಸವ. ಶ್ರಾವಣ ಮಾಸದ ನಿಮಿತ್ತ ಕುರುಕುಂದ ಗ್ರಾಮದ ದುರ್ಗಾದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ನೇತೃತ್ವದಲ್ಲಿ ಸಂಸ್ಥೆಗಳ 14 ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಇಂದು ರಾಯಚೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಿಂಧನೂರಿನ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳ ವತಿಯಿಂದ 1200 ಜನ ಶಿಕ್ಷಕರು, ಉಪನ್ಯಾಸಕರು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಶಾಲಾ ಕಾಲೇಜುಗಳ ನವೀಕರಣದಲ್ಲಿ ಸಾಕಷ್ಟು ಗೊಂದಲಗಳಿದ್ದು, ಅಂತರ್ಜಾಲದಲ್ಲಿರುವ ಕೆಲವು ಅಂಶಗಳನ್ನು ತೆಗೆದು ಸರಳೀಕರಿಸಬೇಕು. ಅಗ್ನಿಶಾಮಕ ಸುರಕ್ಷತೆ ಪತ್ರ ಜಿಲ್ಲಾ ಹಂತದಲ್ಲಿ ನೀಡುತ್ತಿದ್ದು, ತಾಲೂಕು ಹಂತದಲ್ಲಿ ನೀಡಬೇಕು. ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳಿಗೆ ಸರ್ಕಾರದ ಆರೋಗ್ಯದ ವಿಮೆ ಒದಗಿಸುವುದು, ಸರ್ಕಾರ ಏರ್ಪಡಿಸುವ ತರಬೇತಿಯಲ್ಲಿ ಖಾಸಗಿ ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಅವಕಾಶ ಮಾಡಿಕೊಡುವುದು, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬೋಧಕರಿಗೆ ಹಾಗೂ ಇತರೆ ಚಟುವಟಿಕೆಗಳಿಗಾಗಿ ಕಟ್ಟಡ ನಿರ್ಮಿಸಲು ನಿವೇಶನ ಮಂಜೂರು ಮಾಡುವುದು, ಚುನಾವಣೆ ಮತ್ತು ಸರ್ಕಾರದ ಅವಶ್ಯಕತೆಗಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಾಹನಗಳನ್ನು ಬಳಸಿಕೊಂಡಾಗ ಕೆಎಸ್ಆರ್ಟಿಸಿ ವಾಹನಗಳಿಗೆ ಪಾವತಿಸುವ ರೀತಿಯಲ್ಲಿ ಬಾಡಿಗೆ ಮತ್ತು ಭತ್ತವನ್ನು ಕೊಡುವುದು, ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ 1 ವರ್ಷ ಅವಧಿಗೆ ನೀಡುತ್ತಿದ್ದು 5 ವರ್ಷದ ಅವಧಿಗೆ ವಿಸ್ತರಿಸಬೇಕು, ಶೈಕ್ಷಣಿಕ ಭೂ ಪರಿವರ್ತನೆ ಕಡ್ಡಾಯಗೊಳಿಸಿದ್ದು ಅದನ್ನು ತೆಗೆದುಹಾಕಬೇಕು ಸೇರಿದಂತೆ ಒಟ್ಟು 14 ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಇಂದು ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ರಾಯಚೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಿಂಧನೂರು ತಾಲೂಕು ಒಕ್ಕೂಟದ ವತಿಯಿಂದ 30 ಬಸ್ಸುಗಳ ಮೂಲಕ 1200ಕ್ಕೂ ಹೆಚ್ಚು ಶಿಕ್ಷಕರು, ಉಪನ್ಯಾಸಕರು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ತಮ್ಮ ಖಾಸಗಿ ಸಂಸ್ಥೆಗಳಿಗೆ ಇಂದು ರಜೆ ಘೋಷಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾಜಿ ಶಾಸಕರಾದ ಪ್ರತಾಪಗೌಡ ಪಾಟೀಲ್ ಹಾಗೂ ಎ ಪಾಪರೆಡ್ಡಿ, ಒಕ್ಕೂಟದ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಮಸ್ಕಿ ವಕೀಲರು, ಸಿಂಧನೂರು ಒಕ್ಕೂಟದ ಅಧ್ಯಕ್ಷ Y Narendranath, M Dodda Basavaraj, RC Patil, Satyanarayana, Saraswati Patil, Parashuram, Manvi taluk ಅಧ್ಯಕ್ಷ ಎಚ್ ಶರೀಫುದ್ದೀನ್ ಸೇರಿದಂತೆ ಎಲ್ಲ ತಾಲೂಕಿನ ಶಿಕ್ಷಕರು, ಆಡಳಿತ ಮಂಡಳಿಯ ಸದಸ್ಯರು ಭಾಗವಹಿಸಿದ್ದರು.
ದಿನನಿತ್ಯ ಸುರಿಯುತ್ತಿರುವ ಮಳೆಗೆ ಅಂಬಾಮಠ ಶಾಲೆ ಆವರಣ ನೀರು ನಿಂತು ಕೆರೆಯಂತಾಗಿದೆ. ಇದರಿಂದ ದಿನನಿತ್ಯ ಶಾಲೆಯ ಮಕ್ಕಳಿಗೆ ಪ್ರಾರ್ಥನೆ ಮಾಡಲಾಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ಮಳೆಗೆ ಗಂಗಾನಗರದಿಂದ ವಿರೂಪಾಪುರಕ್ಕೆ ಹೋಗುವ ರಸ್ತೆಯು ಕೂಡ ಹಾಳಾಗಿದೆ. ಸರಿಪಡಿಸಲು ಸಾರ್ವಜನಿಕರ ಒತ್ತಾಯವಾಗಿದೆ.
ಇದು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಅಂಬಾದೇವಿ ಕಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿ. ಮಳೆ ನೀರು ನಿಂತು ಶಾಲೆಯ ಆವರಣ ಕೆರೆಯಂತಾಗಿದೆ. ಮಕ್ಕಳು ಶಾಲೆಯ ಒಳಗೆ ಹೋಗಲು ಬರಲು ರಸ್ತೆ ಇಲ್ಲದಂತೆ ನೀರು ನಿಂತಿದೆ. ಇದರಿಂದ ಮಕ್ಕಳು ಮುಂಜಾನೆ ಪ್ರಾರ್ಥನೆ ಮಾಡದೆ ಶಾಲೆಯ ಪಾಠ ಪ್ರವಚನಗಳಲ್ಲಿ ತೊಡಗಿದ್ದಾರೆ. ಈ ಕುರಿತು ಶಾಲೆಯ ಕಾರ್ಯದರ್ಶಿಯಾದ RG Deshpande ಅವರನ್ನು ಮಾತನಾಡಿಸಿದಾಗ, ಮಳೆ ಬಂದಾಗ ಈ ಸಮಸ್ಯೆ ಇದೆ. ಶಾಲೆಯ ಮುಂದುಗಡೆ ರಸ್ತೆ ಹಾಗೂ ಮನೆಗಳು ಎತ್ತರ ಇದ್ದ ಕಾರಣ ಮಳೆ ನೀರು ಮುಂದಕ್ಕೆ ಹೋಗದೆ ಶಾಲೆಯ ಆವರಣದಲ್ಲೇ ನಿಂತುಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದೆ ಎಂದರು. ನಗರಸಭೆಯ ವತಿಯಿಂದ ಗಟಾರ್ ಮಾಡಿದರೆ ನೀರು ನಿಲ್ಲುವುದಿಲ್ಲ. ಗಟಾರ್ ನಿರ್ಮಾಣ ಮಾಡುವಂತೆ ನಗರಸಭೆಯ ಸದಸ್ಯರಿಗೆ ಮನವಿ ಪತ್ರ ನೀಡಿದ್ದೇವೆ. ಸಂಜೆಯ ಒಳಗೆ ಮೋಟಾರ್ ಮೂಲಕ ನೀರು ಹೊರತೆಗೆದು ಮರಮ ಹಾಕುವ ಮೂಲಕ ನೀರು ನಿಲ್ಲದಂತೆ ನೋಡಿಕೊಳ್ಳಲಾಗುವುದು ಎಂದರು. ಗಟಾರ್ ಇಲ್ಲದೆ ಇರುವುದರಿಂದ ಶಾಲಾ ಮುಂದೆ ನೀರು ನಿಲ್ಲುವ ಬಗ್ಗೆ ತಿಳಿದಿದೆ. ಗಟಾರ್ ಸಿಸಿ ರಸ್ತೆ ನಿರ್ಮಾಣಕ್ಕೆ 3 ಕೋಟಿ ಅನುದಾನದ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ತಮ್ಮ ಅನುದಾನ ನೀಡುವುದಾಗಿ ಹೇಳಿದ್ದು, ಅನುದಾನ ಬಂದ ಮೇಲೆ ಗಟಾರ್ ನಿರ್ಮಾಣ ಮಾಡಲಾಗುವುದು ಎಂದು ನಗರಸಭೆಯ ಸದಸ್ಯರಾದ ನಾಗಮ್ಮ ಛತ್ರಪ್ಪ ಮಾಹಿತಿ ನೀಡಿದರು. ಈ ಅವಾಂತರ ಶಾಲೆಗಷ್ಟೇ ಅಲ್ಲ, ನಗರದ ಗಂಗಾನಗರದಿಂದ ವಿರೂಪಾಪುರಕ್ಕೆ ಹೋಗುವ ರಸ್ತೆಗೂ ತಟ್ಟಿದೆ. ರಸ್ತೆ ಹದಗೆಟ್ಟು ಹೋಗಿದ್ದು ಸಾರ್ವಜನಿಕರ ವಾಹನ ಓಡಾಟಕ್ಕೆ ತುಂಬ ತೊಂದರೆಯಾಗಿದೆ. ಭಾರಿ ವಾಹನಗಳ ಓಡಾಟದಿಂದ ರಸ್ತೆಯ ತುಂಬೆಲ್ಲ ತಗ್ಗುದಿನ್ನೆಗಳು ಬಿದ್ದಿವೆ. ಇದೇ ರಸ್ತೆಯಲ್ಲಿ ಶಾಲಾ ವಾಹನಗಳು ಓಡಾಡುತ್ತಿವೆ. ಹಲವಾರು ವಾಹನ ಸವಾರರು ಬಿದ್ದು ಕಾಲು ಕೈ ಮುರಿದುಕೊಂಡ ಉದಾಹರಣೆಗಳಿವೆ. ಈಗ ಮಳೆ ಬಂದ ಕಾರಣ ರಸ್ತೆ ಮತ್ತಷ್ಟು ಹದಗೆಟ್ಟು ಹೋಗಿದೆ. ಸ್ವಲ್ಪ ಎಚ್ಚರ ತಪ್ಪಿದರೆ ಅಪಘಾತಗಳು ಸಂಭವಿಸುವುದು ಗ್ಯಾರಂಟಿ. ಆದ್ದರಿಂದ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ನಿರ್ಮಾಣ ಮಾಡುವಂತೆ ರಸ್ತೆಯಲ್ಲಿ ದಿನನಿತ್ಯ ತಿರುಗಾಡುವ ಸಾರ್ವಜನಿಕರ ಒತ್ತಾಯವಾಗಿದೆ.
ಇಲ್ಲ, ಈಗ ನಿಮ್ಮ ಸ್ಕೂಲ್ ಮುಂದೆ ಮಳೆ ಬಂದು ನೀರು ನಿಂತಾವೆ ಸರ್, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಏನು ಮಾಡಿರಿ?
ಇಲ್ಲ, ಅದು ನಾವೊಂದು 5 HP 3 HP motor ಇಟ್ಟಿದ್ದೀವಿ ರೀ ಪೆಟ್ರೋಲ್ದು. ಅದು ಈ ಥರ ನೀರು ಬ್ಲಾಕ್ ಆದಾಗ ಅದನ್ನು ಪಂಪ್ ಹಚ್ಚಿ ನೀರು ಅಲ್ಲಿ ಗಟರ್ಗೆ ಮಾಡ್ತೀವಿ. ಒಂದು ಉದ್ದನ ಪೈಪ್ ಮಾಡ್ಕೊಂಡಿವಿ ರೀ. ಅದು ಒಂದು ಅರ್ಧ ಗಂಟೆ ಒಳಗೆ ಖಾಲಿ ಆಗಿಬಿಡ್ತದೆ. ಇವತ್ತು ಬೆಳಗ್ಗೆ ಅವಕಾಶ ಆಗಿಲ್ಲ. ಇನ್ಮೇಲೆ ಇನ್ನೊಂದು ಅರ್ಧ ಗಂಟೆ ಒಳಗೆ ಮಕ್ಕಳದ್ದು ಲಂಚ್ ಅವರ್ನಲ್ಲಿ ಖಾಲಿ ಇರ್ತಾರಲ್ಲ, ಅವು ಮಾಡಿ ಕ್ಲೀನ್ ಮಾಡಿ.
ಅಂದರೆ ಮಳೆ ಬಂದಾಗ ಅಷ್ಟೇ ಸಮಸ್ಯೆ?
ಮಳೆ ಬಂದಾಗ ಅಷ್ಟೇ ಸಮಸ್ಯೆ.
ಹ್ಞೂ
ನಮಗೇನು ಇನ್ನೊಂದು ಮನವಿ ಏನಂತಂತಂದ್ರೆ, ಮಾನ್ಯ ನಗರಸಭೆಯವರು ಈ ಕಡೆ ನಮಗೊಂದು ಗಟರ್ ಮಾಡಿ ಕೊಟ್ಬಿಟ್ರೆ ಸರಾಗವಾಗಿ ಇಲ್ಲಿ ನಿಂತಿರೋ ನೀರು ಒಂದು ಹನಿ ನಿಂದಿರ್ಲಾರ್ದಂಗೆ ಗಟರ್ ಸೇರ್ಕೊಂಡ್ಬಿಡ್ತದೆ.
ಹ್ಞೂ
ಅದು ಒಂದು ನಾವು ನಗರಸಭೆಯವ್ರಿಗೆ ಅದೊಂದು ಮನವಿ ಮಾಡ್ಕೋಬೇಕು.
ಹ್ಞೂ ನಗರಸಭೆ ಸದಸ್ಯರಿಗೆ ಹೇಳಿ ಸರ್ ಅದು.
ಹಾಂ, ಅವ್ರ ಗಮನಕ್ಕೆ ತಂದಿದ್ದೀವಿ.
ಅಂದರೆ ಅದು ಹೈಟ್ ಆದ ಸಲಗೆ ನೀರು ನಿಂದ್ರಕತ್ತಾವೆ.
ಹಾಂ, ಆ ಕಡೆ ರೋಡ್ ಹೊಸದಾಗಿ ಆಯ್ತು ರೀ ಈಗ ಅದು ನಿಂತು ಮುಂಚೆ ಅದು ಈ ಸಮಸ್ಯೆ ಇರಲಿಲ್ಲ.
ಹ್ಞೂ ಹ್ಞೂ.
ಏನು ಕಾಲ ಬಂತ್ರಿಯಪ್ಪ!
ದುಡಿಯುವ ವರ್ಗಕ್ಕೆ ಕ್ಯಾರೆ ಎನ್ನದ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ದೇವರಾಜ ಅರಸು ಮಾರುಕಟ್ಟೆಗೆ ಒಮ್ಮೆ ಬಂದು ನೋಡಿ ಎಂತಹ ಪರಿಸ್ಥಿತಿ ಇದೆ ಎಂದು ನಿಮಗೆ ಗೊತ್ತಾಗುತ್ತದೆ. ಈ ವಿಪರೀತ ಮಳೆಯಿಂದಾಗಿ ಕೆಸರುಗದ್ದೆಯಂತಾಗಿ ಮಾರ್ಪಟ್ಟ ಮಾರುಕಟ್ಟೆಯಲ್ಲಿ ಈಗ ನಾವು ಹೇಗೆ ತರಕಾರಿಗಳನ್ನು ಮಾರಾಟ ಮಾಡಬೇಕು ಎಂದು ತಿಳಿಯದಾಗಿದೆ ಎಂದು ವ್ಯಾಪಾರಸ್ಥರು ಅಳಲು ತೋಡಿಕೊಂಡರು.
ನಗರದ ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ಸತತ ಮಳೆಯಿಂದಾಗಿ ಕೂರಲೂ ಆಗದ, ನಿಲ್ಲಲೂ ಆಗದ ಕೆಸರುಗದ್ದೆಯಂತಾಗಿ ಮಾರ್ಪಟ್ಟಿದ್ದು ವ್ಯಾಪಾರಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇಂತಹ ಕೆಸರಿನಲ್ಲಿ ಕುಳಿತು ಹೇಗೆ ಮಾರಾಟ ಮಾಡಬೇಕು ಮತ್ತು ತರಕಾರಿ ಕೊಳ್ಳುವವರು ಕೂಡ ಹೇಗೆ ಬರಬೇಕೆಂದು ದೂರಿದ ವ್ಯಾಪಾರಸ್ಥರಾದ ಭಾನು ಅವರು ಕೂಡಲೇ ನಗರಸಭೆ ಅಧಿಕಾರಿಗಳು ತಾತ್ಕಾಲಿಕವಾಗಿಯಾದರೂ ಸದ್ಯಕ್ಕೆ ಮರಂ ಹಾಕಿಸಬೇಕು, ಕ್ರಮೇಣ ಸಿಸಿ ರಸ್ತೆ ಹಾಕಿಸುವ ಮೂಲಕ ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ತರಕಾರಿಗಳನ್ನು ಮಾರಾಟ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಕಾಲಿಗೆ ಹಾಕಿಕೊಳ್ಳುವ ಚಪ್ಪಲಿಗಳನ್ನು ಏಸಿ ರೂಮಲ್ಲಿ ಇಟ್ಟು ಮಾರುವ ಕಾಲದಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಆರೋಗ್ಯ ಭರಿತವಾದ ತರಕಾರಿ ಕಾಯಿ ಪಲ್ಯಗಳನ್ನು ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಈ ರೀತಿಯ ಗಲೀಜು ಕೆಸರುಗದ್ದೆಯಂತಾದ ದೇವರಾಜ ಅರಸು ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ರೈತರು, ವ್ಯಾಪಾರಸ್ಥರು ತರಕಾರಿಗಳನ್ನು ಇಟ್ಟುಕೊಂಡು ಮಾರಾಟ ಮಾಡಬೇಕಾದ ದುಸ್ಥಿತಿ ಬಂದೊದಗಿದ್ದು ವಿಪರ್ಯಾಸವೇ ಸರಿ. ಮನುಷ್ಯರ ಹೊಟ್ಟೆಗೆ ಆಹಾರ ಕೊಡುವ, ಆರೋಗ್ಯ ಕೊಡುವ ತರಕಾರಿಗಳನ್ನು ಇಂತಹ ಗಲೀಜು ಕೆಸರಿನಲ್ಲಿ ಮಾರಾಟ ಮಾಡುವ ಪರಿಸ್ಥಿತಿ, ದುಸ್ಥಿತಿ ನಮ್ಮದಾಗಿದೆ. ಈಗಾಗಲೇ ಅನೇಕ ಸಾರಿ ನಗರಸಭೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಗಮನಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದು ಅತ್ಯಂತ ಬೇಸರ ತಂದಿದೆ. ಮರಮ್ಮಾದರೂ ಹಾಕಿಸಿಕೊಟ್ಟು ಸಹಕರಿಸಿ ಎಂದು ಗೋವಿಂದ್ ವಾಲೇಕರ್ ಮನವಿ ಮಾಡಿದರು. ಈ ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ತರಕಾರಿ ಮಾರುವ ವ್ಯಾಪಾರಿಗಳಿಗೆ ಸಂಕಷ್ಟವಾಗಿದೆ. ಅದರಲ್ಲೂ ಮಳೆ ಬಂದರಂತೂ ಕೆಸರಿನಲ್ಲಿ ಹೇಗೆ ಮಾರಾಟ ಮಾಡಬೇಕೆಂದು ತಿಳಿಯದಾಗಿದೆ. ಅಕಸ್ಮಾತ್ ನಾವು ಮಾರಾಟ ಮಾಡಿದರೂ ಕೂಡ ತೆಗೆದುಕೊಳ್ಳುವವರು ಬರುತ್ತಾರಾ, ಬರುವುದಿಲ್ಲ. ಇಂತಹ ಕೆಸರಿನಲ್ಲಿ ಯಾರು ಬರುತ್ತಾರೆ ಎಂದು ವ್ಯಾಪಾರಿ ಮಹಿಳೆ ಮಾರ್ಧಮ್ಮ ಅವರು ಅಳು ಮಾಧ್ಯಮದ ಮುಂದೆ ತೋಡಿಕೊಂಡಳು. ಈ ಸಂದರ್ಭದಲ್ಲಿ ಶ್ರೀನಿವಾಸ ಹೊಗಿಬಂಡಿ, ತಿಮ್ಮಣ್ಣ ವಾಲೇಕರ್, ದೌಲ್ ಸಾಬ್, ಲಿಂಗಪ್ಪ ತುರ್ವಿಹಾಳ್, ಶರಣಬಸವ ಬಿಂಗಿ, ಶಿವಕುಮಾರ್, ಅಮರೇಶ್, ಶಂಕರಪ್ಪ ಮೇಟಿ ಚಿಕ್ಕಮನ್ನಾಪುರ್, ಅಜಿತ್ ಹಿರೇಮಠ್, ನೀಲಪ್ಪ ಕತ್ತಿ, ಯಲ್ಲಮ್ಮ ಸೇರಿದಂತೆ ಅನೇಕ ವ್ಯಾಪಾರಸ್ಥರಿದ್ದರು.
ನಾವು ಮನೆ ಒಳಗೆಲ್ಲ ಮನ್ಯಾಗ ನೀರು ಹೊಕ್ಕೊಂಡು ಬಿಟ್ಟವ್ರಿ ಅಪ್ಪ. ಅಳ್ಬೇಕು ನಾನೀಗ. ನೋಡಿ ಸ್ವಲ್ಪ ಕನಕರ ತಗರಿ ತಡ ಕುದಿಯರ ಮೇಲೆ ಕಾಲಿಲ್ಲ ಏನಿಲ್ಲ ನಮ್ಗ. ಒಳಗ್ ಮಾಡ್ಯಾರ ಸಾವ್ಕಾರ. ಏನ್ರಿ ಇದು ಗಟಾರ ಐತೆ, ಬೇಯಕತ್ತಾರ ಮಂದಿ. ನಿಮ್ಗೆ ಹೇಳಕ್ ಬರಲ್ಲ, ಬುದ್ಧಿ ಇಲ್ಲ ನಿಮ್ಗಂತಾರ. ಇದು ಹುಚ್ಚಾಗ ಹೇಳ ತಿಂತೀರ ನೀವು ಇದನ್ನ ಒಯ್ದು.
ಚಲೋ ಇಲ್ರಿ. ಏಳ್ಯಾಗ ಹೆಂಡೆ ಕುಂದ್ 100 100 ರೂಪಾಯಿ ಕೊಡು ಅಂತಾರ ಅವ್ರು. ಎಲ್ಲಿ ತರಕ್ ಹೋಗ್ರಿ? ಮಳ್ಯಾಗ ಮಳೆ ಹಸ್ರು ಮಾಡಿ ಸಿಸಿ ರೋಡ್ ಮಾಡಿ ಮಣ್ಣು ಹಾಕಿದ್ರೆ ರೊಕ್ಕ ಕೊಡ್ತಾರ. 100 ಯಾಕೆ 200 ಕೊಡ್ತಾರ ಅವ್ರು. 40 ರೂಪಾಯಿ ಇಸ್ಕೊಳಕ್ 100 ರೂಪಾಯಿ ಇಸ್ಕೊಂಡ್ರೆ ಏನ್ ಮಾಡಮ್ರಿ? ಅರ್ಲಾಕ್ ಕುಂತ್ ರೊಕ್ಕ ಕೊಡು ಅಂತಾರ ಅವ್ರು. ಎಲ್ಲಿ ಕೊಡಕ್ ಇಂಥದ್ರಾಗ ಕುಂದಾರನ್ರಿ? ಅರ್ಲಾಗ ಜೀವ ಬರ್ತದ ಚೀಲ ಹಿಡ್ಕೊಂಡ್ ಪೊಲೀಸರು ಬರ್ತಾರ, ಇನ್ಸ್ಪೆಕ್ಟರ್ ಬರ್ತಾರ ಇಲ್ರಿ ಅರ್ಲಾಗ ಕೊಡಾಕ.
ನಗರದ ರಾಮಮಂದಿರ ದೇವಸ್ಥಾನದ ಮುಂಭಾಗದಿಂದ ಓಣಿಯ ಸುತ್ತಮುತ್ತ ವಾದ್ಯ ವೇದ ಘೋಷಗಳೊಂದಿಗೆ ಹಲವಾರು ಭಜನಾ ಮಂಡಳಿಯ ಮೂಲಕ ಭವ್ಯವಾಗಿ ರಥೋತ್ಸವ ಜರುಗಿತು.
ಬೆಳಗ್ಗೆ ವೆಂಕಟೇಶ್ ಕೆಂಗಲ್, ರಾಘು ಸಾಸ್ವಿಹಾಳ್, ಅನಿಲ್ ಅಡವಿರಾವ್, ವೆಂಕಟೇಶ್ ಸಿದ್ದರಾಂಪುರ, ಮೂರ್ತಿ ಚನ್ನಳ್ಳಿ, ಸತ್ಯನಾರಾಯಣ ವೆಂಕಟರಾವ್ ಮುಂತಾದವರಿಂದ ರಾಯರಿಗೆ ಅಭಿಷೇಕ, ಅಷ್ಟೋತ್ತರ ಪೂಜೆ ನೆರವೇರಿಸಿದರು. ಭಕ್ತರು ರಥೋತ್ಸವಕ್ಕೆ ಕಾಯಿ ಹೂವನ್ನು ಅರ್ಪಿಸಿ ಮಂಗಳಾರತಿ ಮಾಡಿದರು. ನಂತರ RSS ವತಿಯಿಂದ ರಕ್ಷಾಬಂಧನ ಉತ್ಸವವು ಜರುಗಿತು. ವಕ್ತಾರರಾಗಿ ಆಗಮಿಸಿದ ಶ್ರೀ ಗುರುದೇವ್ ಸ್ವಾಮಿಯವರು ರಕ್ಷಾಬಂಧನ ಕುರಿತಾಗಿ ಮಾತನಾಡಿದರು. ಇಡೀ ವಿಶ್ವದಲ್ಲಿಯೇ ದೇಶವನ್ನು ಮಾತೃ ಸ್ವರೂಪದಲ್ಲಿ ಕಾಣುತ್ತಿರುವುದು ನಮ್ಮ ದೇಶ ಮಾತ್ರ. ಭಾರತ ಆಧ್ಯಾತ್ಮಿಕ ದೇಶ, ವಿಶ್ವದ ಎಲ್ಲರಿಗೂ ಭ್ರಾತೃತ್ವವನ್ನು ಕಲಿಸಿದಂತಹ ದೇಶ ಎಂದಿಗೂ ಇನ್ನೊಂದು ದೇಶದ ವಿರುದ್ಧ ಆಕ್ರಮಣ ಮಾಡಲಿಲ್ಲ. ದೇಶವಲ್ಲ, ವಿಶ್ವವೇ ನನ್ನ ಕುಟುಂಬ ಎಂದು ಭಾವಿಸಿದೆ. ಈಗ ನಮ್ಮ ಸಂಸ್ಕೃತಿಯ ಮರೆವಿನಿಂದ ಆಧುನೀಕರಣದ ಹೆಸರಿನಲ್ಲಿ ಹಲವಾರು ಅಪಸವ್ಯಗಳನ್ನು ಕಾಣುತ್ತಿದ್ದೇವೆ. ಕಾರಣ, ನಮ್ಮ ಮಕ್ಕಳಲ್ಲಿ ಹಿರಿಮೆಯನ್ನ, ಶ್ರೇಷ್ಠತೆಯನ್ನ ಕಲಿಸುವಲ್ಲಿ ಪಾಲಕರು ವಿಫಲರಾಗುತ್ತಿದ್ದೇವೆ. ದೇಶದ ಐಕ್ಯತೆಗಾಗಿ ನಾವೆಲ್ಲರೂ ಒಂದೇ ಎನ್ನುವ ಭಾವ ಜಾಗೃತಗೊಳ್ಳಬೇಕಿದೆ. ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬಗಳು, ಉತ್ಸವಗಳು, ಆರಾಧನೆಗಳು ನಡೆದುಕೊಂಡು ಬಂದಿವೆ. ಇದನ್ನ ನಮ್ಮ ಮಕ್ಕಳಿಗೆ ತಿಳಿಸಬೇಕಾಗಿದೆ. ನಮ್ಮ ಪೂರ್ವಜರು ನಮ್ಮ ಸಂಸ್ಕೃತಿಯನ್ನು ಉಳಿಸುವ ಸಲುವಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟರು. ನಮ್ಮ ಮುಂದಿನ ತಲೆಮಾರಿಗಾಗಿ ನಾವೆಲ್ಲರೂ ದೇಶ ಮತ್ತು ಧರ್ಮದ ವಿಷಯಕ್ಕೆ ಕಟಿಬದ್ಧರಾಗಿ ನಿಲ್ಲಬೇಕಾಗಿದೆ ಎಂದರು. ನಂತರ ಮಾತನಾಡಿದ ರಾಮಕೃಷ್ಣಾಚಾರ್ ಗೋನ್ವಾರ್ ಇವರು ಗುರುರಾಯರ ಆರಾಧನೆಯ ಈ ದಿನದಂದು ರಕ್ಷೆಯ ಹಾಗೂ ರಾಯರ ಬಂಧನಕ್ಕೆ ಒಳಗಾಗಬೇಕು. ಹಾಗಾದಾಗ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯುತ್ತದೆ. ದೇಶ ವಿರೋಧಿಗಳು ನಮ್ಮಲ್ಲಿಯೇ ಇದ್ದಾರೆ. ಇಂತಹವರನ್ನು ಸಮಾಜ ಸಹಿಸದೆ ಹೋರಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ನರಸಿಂಹಾಚಾರ್ಯ ಮಠಾಧಿಕಾರ ಸುಬ್ಬಶಾಸ್ತ್ರಿ, MK Gorkar, Venkanna Dotihal, Govindarao Kulkarni, Hanumesh Achar Badarli, Raghavendra Rao Channalli, Raju Bandi Vakil, Pralhad Kulkarni, Vishwanath Kallur, Raghu Achar Maski, Hanumesh Achar Maski, Ranganath Kulkarni, Vishwanath Kallur, Manoj, Satish Navali, Jagannath Deshpande, Hanumesh Jagirdar, Srikanth Purohit ಹಾಗೂ ನೂರಾರು ಮಹಿಳೆಯರು ಪಾಲ್ಗೊಂಡಿದ್ದರು.
ಕುರುಕುಂದ ಗ್ರಾಮದ ದೈವಶಕ್ತಿ ದುರ್ಗಾದೇವಿಗೆ ಈ ಹಿಂದಿನ ನಮ್ಮ ಪೂರ್ವಿಕರು ಮೂಕ ದುರ್ಗಮ್ಮ ಅಂತ ಕರೆಯುತ್ತಾ ಪೂಜೆ ಪುರಸ್ಕಾರ ಮಾಡುತ್ತಲೇ ಬಂದಿದ್ದಾರೆ. ಆದರೆ 2017ರಲ್ಲಿ ಈ ದುರ್ಗಾದೇವಿಗೆ ಗುಡಿ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಈಗ ಮಾತನಾಡುವ ದುರ್ಗಾದೇವಿಯನ್ನಾಗಿ ಈ ಗ್ರಾಮದ ಸದ್ಭಕ್ತರು ಮಾಡಿ ಹರಕೆಯನ್ನು ಹೊತ್ತುಕೊಳ್ಳುವ ಒಂದು ಪ್ರತೀತಿ ಇದೆ. ಭಕ್ತರು ಹರಕೆಯನ್ನು ತೀರಿಸುವ ದೇವಿ ದೈವಶಕ್ತಿಯಾಗಿ ನಿಂತಿದ್ದಾಳೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಪಂಪಣ್ಣ ಅಲಿಗಿ ಹೇಳಿದರು.
ತಾಲೂಕಿನ ಕುರುಕುಂದ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಗ್ರಾಮದ ಪ್ರಸಿದ್ಧ ದೈವಶಕ್ತಿ ದುರ್ಗಾದೇವಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಮತ್ತೆ ಸೋಮವಾರ ರಾತ್ರಿ ಇಡೀ ಭಜನೆ, ಕೋಲಾಟ, ಮಹಿಳೆಯರಿಂದ ಉಡಿ ತುಂಬುವ ಹಾಡುಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಮಂಗಳವಾರ ಬೆಳಗ್ಗೆ ಗಂಗೆ ಸ್ಥಳಕ್ಕೆ ಹೋಗಿ ಪವಿತ್ರ ತುಂಗಭದ್ರಾ ನೀರಿನಿಂದ ಪೂಜೆ ಮಾಡಿ ಉಡಿ ತುಂಬಿ ದುರ್ಗಾದೇವಿಯನ್ನು ಶಾಂತಿಪಡಿಸುವ ಕೆಲಸ ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಗ್ರಾಮದ ಸದ್ಭಕ್ತರು ಹಾಗೂ ದುರ್ಗಾದೇವಿ ದೇವಸ್ಥಾನದ ಟ್ರಸ್ಟ್ನಿಂದ ಮಾಡುತ್ತಾ ಬಂದಿದ್ದಾರೆ. ಎಷ್ಟೇ ಬರಗಾಲ ಬಂದರೂ ಕೂಡ ಡ್ಯಾಂನಲ್ಲಿ ನೀರು ಬತ್ತದ ಹಾಗೆ ಮಾಡುವ ಶಕ್ತಿ ಈ ಆದಿಶಕ್ತಿ ದೇವಿಯಲ್ಲಿದೆ. ರೈತರಿಗೆ ಮಳೆ ಬೆಳೆ ಸಮೃದ್ಧಿ ಕರುಣಿಸುವಲ್ಲಿ ಶಕ್ತಿಯಾಗಿ ನಿಂತಿದ್ದಾಳೆ. ಇದೇ ರೀತಿ ನಮ್ಮ ಮುಂದಿನ ಪೀಳಿಗೆಯ ಜನಾಂಗವೂ ಕೂಡ ಈ ದುರ್ಗಾದೇವಿಯ ಸನ್ಮಾರ್ಗದಲ್ಲಿ ನಡೆದು ಭಕ್ತಿ, ಕರುಣೆ, ಮಮಕಾರದಿಂದ ನಡೆದುಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷ ವೀರೇಶ್, ಯಲ್ಲಪ್ಪ ಅಲಗಿ, ದುರ್ಗಪ್ಪ ಶೇಷಗಿರಿ, ಗ್ರಾಮ ಪಂಚಾಯತ್ ಸದಸ್ಯ ಗುಡದಪ್ಪ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷ ವೀರೇಶ್, ಯಲ್ಲಪ್ಪ ಅಲಗಿ, ದುರ್ಗಪ್ಪ ಶೇಷಗಿರಿ, ಗ್ರಾಮ ಪಂಚಾಯತ್ ಸದಸ್ಯ ಗುಡದಪ್ಪ ಶೇಷಗಿರಿ, ಗಂಗಪ್ಪ ಶೇಷಗಿರಿ, ಮುಕಡೆಪ್ಪ ಜೋಗಿನ್, ವಾಸಪ್ಪ ಬೊಂಬಾಯಿ, ದೊಡ್ಡ ಮೌನೇಶ್, ಬಸವರಾಜ್, ಪರಸಪ್ಪ, ನಾಗಪ್ಪ, ಗುಡ್ದಪ್ಪ ಆದಿಮನಿ, ಲಕ್ಷ್ಮಣ್, ಮಿರಿಗುಡ್ದಪ್ಪ, ನಾಗಪ್ಪ ದೇವರಮನಿ ಸೇರಿದಂತೆ ಮಹಿಳೆಯರು, ಮಕ್ಕಳು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಗಂಗೆ ಸ್ಥಳ ಅಂದ್ರೆ ಗಂಗೆ ಸ್ಥಳ ಕಾರ್ಯಕ್ರಮ ಮುಂದೆ ನಮ್ಮ ಪೂರ್ವಿಕರು ಸುಮಾರು ವರ್ಷಗಳಿಂದ ಇದನ್ನು ಮಾಡ್ಕೊಂತ ಬಂದಿದ್ರು. ನಾವು ಕೂಡ ಇದನ್ನು ಗುಡಿ ಆದ ನಂತರ 2017ರಲ್ಲಿ ಅಮ್ಮನ ಪ್ರತಿಷ್ಠಾಪನೆ ಮಾಡಿ ಆ ಅಮ್ಮನ ಗಂಗೆ ಸ್ಥಳದಿಂದ ಗ್ರಾಮಕ್ಕೆ ಒಂದು ಉಡಿ ತುಂಬಿ ಊರಿಗೆ ಗ್ರಾಮಕ್ಕೆ ಒಳ್ಳೇದಾಗ್ಲಂತ ಆ ತಾಯಿನ ಬೇಡಿಕೊಂಡು ಪ್ರತಿಯೊಬ್ಬರು ಯಾವುದೇ ಹರಕೆ ಕಟ್ಕೊಂಡ್ರು ಕೂಡ ಆ ತಾಯಿ ಎಲ್ಲ ಹರಕೆಗಳು ನೆರವೇರಿಸ್ತಾಳೆ. ಅದೇ ಒಂದು ಕಾರಣಕ್ಕೆ ನಾವು ಕೂಡ ಪ್ರತಿ ವರ್ಷ ಶ್ರಾವಣ ಮಾಸದ ಈ ಒಂದು ಗಂಗೆ ಸ್ಥಳ ಯಾತ್ರೆ ಕಾರ್ಯಕ್ರಮದಲ್ಲಿ ಇಡೀ ಸದ್ಭಕ್ತರು, ಗ್ರಾಮದ ಸದ್ಭಕ್ತರೆಲ್ಲರೂ ಕೂಡಿ ಒಮ್ಮನಸ್ಸಿನಿಂದ ಆ ದೇವಿಯನ್ನು ಗ್ರಾಮಕ್ಕೆ ಕರೆತಂದು ಉಡಿ ತುಂಬಿ ಊರಿಗೆ ಒಂದು ಒಳ್ಳೆಯದಾಗುವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪ್ರತಿ ವರ್ಷ ಬಹಳ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಕುರುಕುಂದಿ ಗ್ರಾಮದ ಶ್ರೀ ದುರ್ಗಾ ಪರಮೇಶ್ವರ್ ಅಂತಂದು ಮೂಕುದುರ್ಗಮ್ಮ ಅಂತ ಈ ತಾಯಿ ಹೆಸರು. ಪೂರ್ವಿಕರು ಮೂಕುದುರ್ಗ ಮೂಕುದುರ್ಗ ಅಂತಂದ್ರೆ ಈಗ ನಾವು ಆಕೆಗೆ ಮಾತಾಡಂಗೆ ಮಾಡಿ ಪ್ರತಿ ದೇವಿನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ 2017ರಲ್ಲಿ ಸ್ಥಾಪನೆ ಮಾಡೀವಿ. ಅಲ್ಲಿಂದ ಇಲ್ಲಿವರೆಗೆ ಅಂತ ಬರಗಾಲದಾಗ ಕೂಡ ಡ್ಯಾಮ್ ತುಂಬಿ ಮಳೆ ಕೊಟ್ಟಂತ ಮಹಾ ತಾಯಿ ಆಕಿ.
34ನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆಯನ್ನು ಸಿಂಧನೂರಿನ ಕಾಂಗ್ರೆಸ್ ಮುಖಂಡರು ನಗರದ ಪ್ರವಾಸಿ ಮಂದಿರದಲ್ಲಿ ಮುಂದೆ ಸದ್ಭಾವನಾ ಯಾತ್ರೆಯನ್ನು ಸ್ವಾಗತಿಸಿಕೊಂಡರು.
ಇದೇ ತಿಂಗಳು 9ರಿಂದ ಶ್ರೀ ಪೆರಂಬೂರಿನಿಂದ ಪ್ರಾರಂಭವಾದ 34ನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆಯು ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಹರಿಯಾಣ ರಾಜ್ಯಗಳಲ್ಲಿ 20ನೇ ಆಗಸ್ಟ್ 2025ರಂದು ದೆಹಲಿಯ ರಾಜೀವ್ ಗಾಂಧಿ ವೀರಭೂಮಿಗೆ ತಲುಪಲಿದೆ. ಈ ಸದ್ಭಾವನಾ ಯಾತ್ರೆ ಸಿಂಧನೂರಿಗೆ ನಿನ್ನೆ ಸಂಜೆ ತಲುಪಿದ್ದು, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಆರ್ ದೊರೈ ಮತ್ತು ಸೈಯದ್ ಮೊಹಸಿನ್, ರಾಷ್ಟ್ರೀಯ ಉಪಾಧ್ಯಕ್ಷರು ಕಾಂಗೈ ಕುಮಾರ್ ತಮಿಳುನಾಡು, ಗೀತಾ ಸದಸ್ಯರು, ಜಯಂತಿ ಸದಸ್ಯರು ಇವರನ್ನು ಸ್ವಾಗತಿಸಿ ಪ್ರವಾಸಿ ಮಂದಿರದಲ್ಲಿ ಬರಮಾಡಿಕೊಂಡು ಸಿಂಧನೂರಿನ ಸಫಿವುಲ್ಲಾ ಖಾನ್, ಜಿಲ್ಲಾ ಕೆಡಿಪಿ ಸದಸ್ಯರು ರಾಯಚೂರು, ಲಿಂಗಾಧರ್, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ಫಯಾಜ್ ಫೀರ್ಗಾ, ಕಾಂಗ್ರೆಸ್ ಮುಖಂಡರು ಹಾಗೂ ಬಾಬಾ ಬಾಲ್ ನಾಯಕ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಕಾರ್ಯದರ್ಶಿ ಸಂಸುದ್ದೀನ್ ಗೋಮರ್ಸಿ, ಹೊನ್ನೂರು ಕಟ್ಟಿಮನಿ, ಜಿಲ್ಲಾ ಉಪಾಧ್ಯಕ್ಷರು ಕೆಪಿಸಿಸಿ ಪದವೀಧರ ವಿಭಾಗ ರಾಯಚೂರು ಮತ್ತು ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
14 ಬೇಡಿಕೆ ಈಡೇರಿಕೆಗೆ ಜಿಲ್ಲೆಯ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ. ಕೆರೆಯಂತಾದ ಅಂಬಾಮಠ ಶಾಲೆ ಆವರಣ, ಹದಗೆಟ್ಟ ವಿರುಪಾಪುರ ರಸ್ತೆ, ಕೆಸರುಗದ್ದೆಯಾದ ನಗರದ ದೇವರಾಜ ಅರಸು ತರಕಾರಿ ಮಾರುಕಟ್ಟೆ, ಬ್ರಾಹ್ಮಣರ ಓಣಿಯ ಶ್ರೀರಾಮ ಮಂದಿರದಲ್ಲಿ ಅದ್ಧೂರಿಯಾಗಿ ಜರುಗಿದ ಶ್ರೀ ರಾಘವೇಂದ್ರ ಗುರುಗಳ ರಥೋತ್ಸವ. ಶ್ರಾವಣ ಮಾಸದ ನಿಮಿತ್ತ ಕುರುಕುಂದ ಗ್ರಾಮದ ದುರ್ಗಾದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಹೊಯ್ಸಳರು ಶಿಲ್ಪಕಲೆಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ ಅರಸನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದ ಶಿಖರದಲ್ಲಿತ್ತು. ಆ ಕಾಲಘಟ್ಟದಲ್ಲಿ ಕಲ್ಲಿನಲ್ಲಿ ಕಸೂತಿ ಮಾಡಿ ಕಲ್ಲು ಕರಗಿಸಿ ಹೂ ಮಾಡಿದ ವ್ಯಕ್ತಿ ಶೃಂಗೇರಿ, ಬೇಲೂರು, ಹಳೆಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು ಸೇರಿ ಇನ್ನು ಮುಂತಾದ ಪವಿತ್ರವಾದ ಯಾತ್ರಾ ಸ್ಥಳಗಳ ಶಿಲೆಯಲ್ಲಿ ಜೀವಂತ ಕಲೆ ಕಂಡವರೆಂದರೆ ಅಮರ ಶಿಲ್ಪಿ ಜಕಣಾಚಾರಿ. ಅವರ ಸ್ಫೂರ್ತಿಯಿಂದಲೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಸದೊಡ್ಡಿ ಗ್ರಾಮದ ಲಕ್ಷ್ಮಣ್ ಈಚನಾಳ್ ಅವರು ವಿಶ್ವಮಾನವರಾದ ಜಗಜ್ಯೋತಿ ಬಸವಣ್ಣ, ಸಂವಿಧಾನ ಕರ್ತೃ ಅಂಬೇಡ್ಕರ್, ಸಮಾನತೆಯ ಹರಿಕಾರ ಬಾಬು ಜಗಜ್ಜೀವನ್ ರಾಮ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ, ಕನಕದಾಸ, ವಾಲ್ಮೀಕಿ, ಮಹಾತ್ಮ ಗಾಂಧಿ, ಗೌತಮ ಬುದ್ಧ ಹಾಗೂ ಪುನೀತ್ ರಾಜ್ಕುಮಾರ್ ಹೀಗೆ ಒಂದೇ ಎರಡೇ ನೂರಾರು ಕಲಾಕೃತಿಗಳ ಮೂರ್ತಿಗಳನ್ನು ಅತ್ಯುನ್ನತವಾಗಿ ಕಂಚು, ಪಂಚಲೋಹ, ಪಿಒಪಿ, ಸಿಮೆಂಟ್, ಫೈಬರ್ ಹಾಗೂ ಮಣ್ಣಿನಿಂದ ತಯಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಇದಕ್ಕೂ ಮುಂಚೆ ಬೆಂಗಳೂರು, ಚೆನ್ನೈ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಹಾತ್ಮರ ಅನೇಕ ಮೂರ್ತಿಗಳನ್ನು ಮಾಡಿ ಅಲ್ಲಿನ ಜನರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕೆಲವು ಸಿನಿಮಾ ಶೂಟಿಂಗಿಗಾಗಿ ಮಣ್ಣಿನ ಮೂರ್ತಿಗಳನ್ನು ಸಹ ಮಾಡಿಕೊಟ್ಟಿದ್ದು ಉಂಟು. ಹೀಗೆ ಹತ್ತು ಹಲವಾರು ಊರುಗಳನ್ನು ಸುತ್ತಿ ಕೊನೆಗೆ ನಮ್ಮೂರು ನಮಗೆ ಮೇಲು ಅನ್ನುವ ಹಾಗೆ ತಮ್ಮ ಸ್ವಗ್ರಾಮ ಅಂಕುಶದೊಡ್ಡಿ ಗ್ರಾಮಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಆಶ್ರಯದಾತರಾಗಿ ನಿಂತಿದ್ದಾರೆ. ಕಡಿಮೆ ಎಂದರೂ ವರ್ಷಕ್ಕೆ 40ರಿಂದ 50ರಷ್ಟು ಹಲವಾರು ಮಹಾನ್ ಪುರುಷರ ಮೂರ್ತಿಗಳನ್ನು ತಯಾರಿಸಿಕೊಡುತ್ತಿದ್ದೇವೆ. ಬೆಂಗಳೂರು, ಹಾಸನ್, ಮಂಗಳೂರು, ಕೋಲಾರ, ಚಿತ್ರದುರ್ಗ, ತುಮಕೂರು, ಪಿರಿಯಾಪಟ್ಟಣ, ದಾವಣಗೆರೆ, ಕಲಬುರಗಿ, ಬೀದರ್, ರಾಯಚೂರು ಸೇರಿದಂತೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕ ರಾಜ್ಯಗಳಿಗೆ ಇಲ್ಲಿ ತಯಾರಿಸುವ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು ಕೊಂಡೊಯ್ಯುತ್ತಿದ್ದಾರೆ. ಅಷ್ಟು ಬೇಡಿಕೆ ಇದೆ. ಕಾರಣ ಕೆಲಸದಲ್ಲಿ ನೈಪುಣ್ಯತೆ, ಜಾಗರೂಕತೆ, ಸಮಯ ಪರಿಪಾಲನೆ, ಹೇಳಿದ ಹಾಗೆ ಕಲಾಕೃತಿಗಳನ್ನು ರಚಿಸುವುದು ಕುರಿತಾಗಿ ಮುಂತಾದ ಬೇಡಿಕೆಗೆ ಸ್ಪಂದಿಸಿ ಕಾರ್ಯಗತಗೊಳಿಸುವುದಕ್ಕೆ ನಾವು ಸದಾ ಮುಂದು ಅನ್ನುತ್ತಾರೆ ಅಂಕುಶದೊಡ್ಡಿಯ ಕಲಾಕಾರ ಲಕ್ಷ್ಮಣ್ ಹಿಚ್ಚನಾಳ್. ಉತ್ತಮ ಮೂರ್ತಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ಕಾರ್ತಿಕರಾಯ ಹಾರ್ಟ್ಸ್ಗೆ. ದೂರವಾಣಿ ಸಂಖ್ಯೆ 8088388202.
S news, ಇದು ನಿಮ್ಮ ಧ್ವನಿ.